Channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ನಿನ್ನೆ ದಿವಸ ಶೇರ್ ಮಾಡ್ಕೊಂಡಿದ್ನಲ್ಲ, ಆ ಲಾಗಿನ ಕಂಟಿನ್ಯೂ ಲಾಗದು ನೋಡಿರಿ. ಸಾಯಂಕಾಲ ನಮ್ಮ ತಂಗಿಯರು ಬಂದುಬಿಟ್ರು 8 ಗಂಟೆ ಸುಮಾರು. ಅವರಿಗೆ ಬಾ ಅಂತ ಹೇಳಿದ್ದೆ, ಹಾಲು ಉಕ್ಕಿಸಬೇಕು ಹೊಸ ಮನೆಗೆ ಬರ್ರಿ ಅಂತ ಕರೆದಿದ್ದೆ. ಬಟ್ ಅವ್ರಿಗೆ ಬರೋಕೆ ಒಂದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಹಾಲು ಉಕ್ಕಿಸಿದ ಮೇಲೆ ಬಂದರು. ಅವ್ರು ಬರೋವರೆಗೂ ಟೈಮ್ ಇದು ಆಗುತ್ತಾ ಅಂತ ಹೇಳ್ಬಿಟ್ಟು ಬೇಗ ಮಾಡಿದ್ವಿ ನಾವು. ಬಂದರು. ಬಂದಮೇಲೆ ನಮ್ಮ ತಂಗಿ ಕೂತ್ಕೊಂಡಿದ್ಲು, ಸುಸ್ತಾಗಿತ್ತು ಅಂತ ಹೇಳ್ಬಿಟ್ಟು. ಮತ್ತು ಆಕೆ ಗಂಡ ಅಂತೂ ನಮ್ಗೆ ಭಾಳ ಹೆಲ್ಪ್ ಮಾಡಿದ. ನಮ್ಮ ತಂಗಿ ಗಂಡ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಯಿತು. ತುಂಬ ಅಂದರೆ ತುಂಬ ಎಲ್ಲ ಸಾಮಾನು ನಮ್ಮ ನಮಿತನ ಕರ್ಕೊಂಡು ನಮ್ಮ ಮನೆಯವರು ಅವರು ಮೂರು ಮಂದಿ ಸೇರಿಬಿಟ್ಟು ತೊಗೊಂಬಂದರು. ಲಾಸ್ಟಿಗೆ ನಾನು ಕೂಡ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಇದ್ವು, ಅವನ್ನೆಲ್ಲ ತೊಗೊಂಬಂದೆ. ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡಿದ್ರು ಬಿಡ್ರಿ ಈ ಸಲ ನಮ್ಮ ತಂಗಿ ಗಂಡ. ಏನು ಖರ್ಚಾಗಲಿಲ್ಲ ನಮ್ಗೆ, ಶಿಫ್ಟಿಂಗ್ ಖರ್ಚು ಅಂತೂ 1 ರೂಪಾಯಿ ಖರ್ಚಾಗಲಿಲ್ಲ, ಅಷ್ಟು ಹೆಲ್ಪ್ ಆಯಿತು ಫ್ರೆಂಡ್ಸು. ಎಲ್ಲ ನೋಡಿರಿ, ಅನ್ನಕ್ಕಿಟ್ಟಿನಿ, ತಂದು ತಂದು ಇಡಕ್ಕೆ ನಿಂತ್ಬಿಟ್ರೆ ಇನ್ನೇನು ಆ ಮನೆಗೆ ಹೋಗಿ ಅಡುಗೆ ಮಾಡೋದು ಅಂತ ಹೇಳ್ಬಿಟ್ಟು ಅನ್ನಕ್ಕಿಟ್ಟಿದ್ದೆ. ಅವ್ರಿಗೆ ಬಂದಿದ್ರಲ್ಲ, ಮತ್ತು ಅವ್ರ ಮನೆಗೆ ಒಂದು ಸ್ವಲ್ಪ ಸಾಂಬಾರು ಇತ್ತಂತ, ನಮ್ಮ ಮನೆಗೂ ಸಾಂಬಾರಿತ್ತು, ಬ್ಯಾಳೆ ಸಾರು ತರಿಸಿದ್ವಿ. ಆ ಸಾರು ನಮ್ಮ ಸಾರು ಎಲ್ಲ ಸೇರಿಬಿಟ್ಟು ಹಾಕ್ಕೊಂಡು ಊಟ ಮಾಡ್ತಾ ಇದ್ದಾರೆ ನೋಡಿರಿ ಫ್ರೆಂಡ್ಸ್. ಎಲ್ಲ ಒಂದು 2 ತಾಸನ 3 ತಾಸ್ನ್ಯಾಗನ ಎಲ್ಲ ಹೊತ್ತಿಟ್ಬಿಟ್ಟ ನಮ್ಮ ತಂಗಿ ಗಂಡ ಮತ್ತು ನಮಿತಾ, ನಮ್ಮ ಮನೆಯವರು ಸಹ ಇಬ್ಬರು ಸೇರಿ ಪಲ್ಲಂಗ, ಮಂಚ, ವಾಷಿಂಗ್ ಮಿಷಿನು, ಫ್ರಿಡ್ಜು, ಇವು ದೊಡ್ಡ ದೊಡ್ಡ ಬರೀ ದಿವಾನ, ಇವು ದೊಡ್ಡ ದೊಡ್ಡವ ಹೊತ್ತಿಡಕ್ಕೆ ನಮ್ಮ ಮನೆಯವ್ರು ಅಲ್ಲಿ ಒಬ್ರನ್ನ ಕೇಳಿದ್ರು ಇಬ್ಬರನ್ನ. ಅವ್ರು ಏನು ಹೇಳಿದ್ರಂದರೆ 1,500 ರೂಪಾಯಿ ಕೊಡಬೇಕಾಗುತ್ತಾ ಅಂತ ಕೇಳಿದರು. ಹಾಗಾಗಿ ನಮ್ಮ ಮನೆಯವ್ರು ಏನು ಹೇಳಿದರು, 1,500 ರೂಪಾಯಿ ಕೇಳ್ತಾರೆ ವಿಪುಲ, ಹೆಂಗೆ ಮಾಡೋದು, ನಿನ್ನ ಕಡೆ ಯಾರಾದರೂ ಪರಿಚಯದಾರು ಇದ್ದರೆ ಕೇಳು ಅಂತಂದರು. ಯಾರು ಯಾಕನ ಬಾ ನೋಡೋಣ ನಾವ ಅಂತಂದು ಇಬ್ಬರು ಹೊತ್ಕೊಂಬಂದಿಟ್ರು ಫ್ರೆಂಡ್ಸು ಎಲ್ಲ ಸಾಮಾನನ್ನು. ಈಗೆಲ್ಲ ಊಟ ಮಾಡಿ ಮಲ್ಕೊಂಡಿದ್ದೀವಿ ನೋಡಿರಿ.
ಹರಿತಾರ ನನ್ನ ಮಾರಿ.
ಮುಕುಂತಿಯಲ್ಲಿ.
ನನ್ನ ಹತ್ರ ಮಕ್ಕೊಂತಿರ್ತದೆ ತೂಸ್ಕೊಲ್ಲ ಅಪ್ಪಾಜಿ.
ರಾತ್ರಿ ಹಾಲ್ನ್ಯಾಗನ ಎಲ್ಲರೂ ಸೇರಿ ಮಲ್ಕೊಂಡಿದ್ವಿ. ದೊಡ್ಡದೈತೆ ರೀ ಹಾಲು, ಬೆಡ್ ಎಲ್ಲ ಹಾಲ್ನ್ಯಾಗ ಹಾಕ್ಕೊಂಡು ಮಕ್ಕೊಂಡಿದ್ವಿ. ನಮ್ಮ ಮನೆಯವರು ಒಳಗೆ ಮಕ್ಕೊಂಡಿದ್ರು ರೂಮ್ ಒಳಗೆ. ನೋಡ್ಬೋದು, ಎತ್ತರ ಆಲ್ರೆಡಿ ಆಟ ಚಾಲೂ ಮಾಡ್ಕೊಂಡಾನ. ಇವಾಗ ನಾನು ಸಂಡೇ ಲಾಗನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ತೋರಿಸಿದ್ನೆಲ್ಲ ಇದಕ್ಕಿಂತ ಮುಂಚೆ, ಅದು ಶನಿವಾರ ರಾತ್ರಿ ಲಾಗು ಫ್ರೆಂಡ್ಸ್. ಸಂಡೇ ಎಲ್ಲರೂ ಒಂದು ಸ್ವಲ್ಪ ಲೇಟಾಗಿ ಎದ್ವಿ, ಯಾಕಂದ್ರೆ ರಜೆ ಇರುತ್ತಲ್ಲ, ಹಾಗಾಗಿ. ಮೆಟ್ಲ ಮೇಲೆ ನಿಂತ್ಕೊಂಡು ಆಟ ಆಡ್ತಾ ಇದ್ದಾನೆ. ನಾವು ಇನ್ನು ಮತ್ತೆ ಸ್ಟಾರ್ಟ್ ಮಾಡ್ಕೋಬೇಕು, ಎಲ್ಲನೂ ಜೋಡಿಸ್ಕೋಬೇಕಲ್ವ, ಹಾಗಾಗಿ.
ಫ್ರಿಜ್ ಎಲ್ಲ ಇಲ್ಲಿಟ್ಟಿವಿ.
ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಟೊಮೆಟೊ ಹೆಚ್ಚಿಟ್ಟ, ಕೊತ್ತಂಬರಿ ತರಬೇಕು.
ಅಪ್ಪ ಇಲ್ಲಿ ಕೆಲಸ ಮಾಡ್ತಿದ್ರು. ಹಾಯ್ ಮಾ.
ಆಯ್ತು.
ಒಂದು ನಿಮಿಷ. ನೋಡಿ, ರೂಮ್ ಎಲ್ಲ ಹೆಂಗಾಗ್ಬಿಟ್ಟಿದೆ.
ದೊಡ್ಡಕ್ಕ, ನವ್ಯಕ್ಕ, ನಮಿತಕ್ಕ, ಅದು ನವ್ಯ ಅಕ್ಕ. ನೀ ಎಲ್ಲಿ? ನೀನ ಇಲ್ಲ. ಅಯ್ಯೋ.
ಹಿಂದಕ್ಕತ್ತ ಮಾಡು. ಹಾಂ, ಹುರಿಬೇಕು. ಇದು ಆತು. ಇವನ್ನ ಎಲ್ಲ ಇದನ್ನ ಹಾಕಿ ಹುರಿಬೇಕಲ್ಲ, ಗೋಡಂಬಿ, ಬಾದಾಮಿ, ಚಕ್ಕಿ, ಲವಂಗ.
ಏನ್ ಮಾಡಕ್ ಕುಂತೀರಿ?
ಚಿಕನ್.
ಮಾ, ನಿಮ್ ತಂಗಿ ಮಾಡಕ್ ಕುಂತಾಳ, ನೀನ್ ಮಾಡಕ್ಕಾಗಲ್ಲೇನಾ?
ಹಾಂ, ಅದು ಅರ್ಬಿ ಕೊಡಿ ಒಂದು ಸ್ವಲ್ಪ. ಯಾವ ಒರೆಸಿ ಮಾಡಿ ತೊಳೆದು ಕೊಡಿ ಮಿಕ್ಸಿ ಜಾರ್ ತೊಳೆದಿ.
ತೊಳೆದಿಟ್ಟಿನಿ ಬಾ, ತೊಳೆದಿಟ್ಟಿನಿ.
ಏನು? ಆ.
ಕರೆಕ್ಟ್ ಖಾಲಿ ನೋಡಿ.
ಹ್ಮ್.
ಅಂತ ಯಾಕೆ ಬರವಲ್ದು ಅಂತ ವಿಚಾರ ಮಾಡಕತ್ತೀನಿ ನಾನು.
ಕರೆಂಟ್ ಕರೆಕ್ಟ್ ಟೈಮ್.
ಚಂದ ಆತ್ ನೋಡವ್ವ ನಿನ್ ಫೋಟೋ.
ಹಾಯ್.
ಗೊತ್ತಾತು ನನಗ, ಗೊತ್ತಾತು. ಅದಕ್ಕೆ ನಾ ಏನ್ ಮಾಡಿದೆ, ಸೆಕೆಂಡ್ ಟೈಮ್ ಹಾಕಸಂದು.
ಗಟ್ಟಿಯಾಗಿ ಹಾಕಲ್ಲ ಬಿರ್ಗಿಗೆ.
ಅಲ್ಲಿ ನಿಂತ್ ನೋಡು.
ಚೆನ್ನಾಗಿ ಕಾಣಿಸುತ್ತೆ ಬಿಡು, ಲುಕ್ ಆಯ್ತು.
ಏನೋ ಬಿದ್ದಂಗ ಆತ.
ಅಲ್ಲದ ನೋಡು.
ಕರೆಕ್ಟ್ ಐತ.
ಬೇಸರ ಹಾಕಿ ಗಟ್ಟಿಯಾಗ ಮತ್ತೆ ಮುದುಕಿದ್ರೆ.
ನೋಡ್ರಿ, ನಮ್ಮ ಮನ್ಯಾಗ ಇನ್ನೊಂದು ಹೆಣ್ಣು ಹುಡುಗಿ ಬಂದೈತಿ ಚಕ್ಲಿ ಮಾಡಕ. ಇದು ಏನ್ ಮಾಡ್ತಿದ್ಯಾ ನೀನು? ಚಕ್ಲಿ ನಂಗೊಂದು ಕೊಡು, ಕೊಡು ನಂಗೊಂದು ಚಕ್ಲಿ. ಮಾಡಕ್ ಕುಂತ್ಯಾ? ಮಾಡು. ಹಾ. ನೋಡ್ರಿ, ಇನ್ನ ಮನೆ ಶಿಫ್ಟಿಂಗ್ ಆಯ್ತು. ಈಗ ಎಲ್ಲ ಜೋಡ್ಸಾಕೊಂತಾರೆ.
ನೋಡಿ ಇವರಿಬ್ರನ್ನ, ಅಜ್ಜಿ ಮೊಮ್ಮಗಳನ್ನು.
ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲ ಜೋಡಿಸ್ಕೊಳಕತ್ತೀವಿ. ನಮ್ಮ ಮನೆಯವ್ರು ಅವರೊಂದು ಕೆಲಸ ಮಾಡಾಕತ್ತಾರ, ನಾನೊಂದು ಕೆಲಸ ಮಾಡಾಕತ್ತಿದ್ದೆ. ನಮ್ಮ ತಂಗಿ ಅಡುಗೆ ಕೆಲಸ ಮಾಡಾಕತ್ತಿದ್ಲು. ಚಿಕನ್ ಎಲ್ಲ ಹೆಚ್ಚಿಡುವ ಅಂತಂದು ಹೇಳಿದರು ನಮ್ಮ ಮನೆಯವರು. ಅದನ್ನೆಲ್ಲ ಹೆಚ್ಚಿ ಪಾತ್ರೆ ತೊಳ್ಯಾಕತ್ತಿದ್ಲಕ್ಕಿ. ಹೆಲ್ಪ್ ಆತು ಈ ಸಲ, ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡಿದ್ರು ನಮ್ಮ ತಂಗಿ, ತಂಗಿ ಗಂಡ. ತುಂಬ ಹೆಲ್ಪ್ ಆಯ್ತು ಅವರಿಂದ. ಮರೆಯೋಕ್ಕಾಗಲ್ಲ ಅವ್ರ ಹೆಲ್ಪ್ನ, ಅಷ್ಟು ಹೆಲ್ಪ್ ಮಾಡಿದರು. ಮನೆ ಶಿಫ್ಟಿಂಗ್ ಖರ್ಚು ಉಳೀತು ನಮ್ಗೆ. ಮತ್ತು ಮನೆ ಹುಡ್ಕೋ ಟೆನ್ಷನ್ ಇರಲಿಲ್ಲ. ಯಾಕಂದ್ರೆ ಇಲ್ಲೇ ಖಾಲಿ ಆಗಿಬಿಡ್ತಲ್ಲ, ನಮಗೆ ಖಾಲಿ ಮಾಡಬೇಕು ಅನ್ನೋದು ನಮಗೂ ಮನ್ಸಿಗೆ ಬಂದಿತ್ತು. ಬಾಡಿಗೆ ಜಾಸ್ತಿ ಆಗುತ್ತೆ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ವಿ. ಅದೇ ಟೈಮ್ಗೆ ಈ ಮನೆ ಸಿಂಗಲ್ ಬೆಡ್ರೂಮ್ ಮನೆ ಖಾಲಿ ಮಾಡಿದರು. ಖಾಲಿ ಮಾಡಿದ ತಕ್ಷಣ ನಾವೇ ಹೋಗ್ತೀವಿ ಬಿಡ್ರಿ, ನಮ್ಗೆ ಬಾಡಿಗೆ ಜಾಸ್ತಿ ಆಗುತ್ತೆ, ನಮ್ಗೆ ಇಷ್ಟು ದೊಡ್ಡ ಮನೆಯೂ ಬೇಕಾಗಿಲ್ಲ. ನಾವೇನು ಸಲುವಾಗಿ ಇಲ್ಲಿ ನಾವು ಮನೆ ಹುಡುಕ್ತಾ ಇದ್ವಿ. ಆ ಟೈಮಲ್ಲಿ ಮನೆನ ಸಿಗ್ತಾ ಇರಲಿಲ್ಲ ಫ್ರೆಂಡ್ಸು. ನಾವು ಆ್ಯಕ್ಚುಲಿ ಸಿಂಗಲ್ ಬೆಡ್ರೂಮ್ನ ಹುಡ್ಕಾಕತ್ತಿದ್ವಿ. ಆವಾಗ ಸಿಂಗಲ್ ಬೆಡ್ರೂಮು ಸಿಗಲಿಲ್ಲ ಮತ್ತು ಗ್ರೌಂಡ್ ಫ್ಲೋರು ಸಿಗಲಿಲ್ಲ. ಯಾಕಂದ್ರೆ ಆಕಿದು ನವ್ಯಂದು ಕಾಲು ಆಪ್ರೇಷನ್ ಆಗಿತ್ತು ನೋಡಿರಿ. ಆಪ್ರೇಷನ್ ಆಗಿ 3 ತಿಂಗಳು ಬೆಡ್ ಮೇಲೆ ಇದ್ಲು. ಆವಾಗ ನಮಗೆ ಭಾಳ ಅಂದ್ರೆ ಭಾಳ ಟೆನ್ಷನ್ ಆಗಿಬಿಟ್ಟಿತ್ತು. ಮನೆ ಬೇರೆ ಹುಡುಕ್ತಾ ಇದ್ವಿ, ಮನೆ ಸಿಗ್ತಾ ಇರಲಿಲ್ಲ. ಗ್ರೌಂಡ್ ಫ್ಲೋರು ಅಂತೂ ಸಿಕ್ಕರೆ ಡಬಲ್ ಬೆಡ್ರೂಮ ಸಿಗ್ತಿದ್ವು, ಮತ್ತು ಬಾಡಿಗೆ ಅಂತೂ 12, 13, 15 ಸಾವಿರವರೆಗೂ ಇದ್ವು. ಹಾಗಾಗಿ ಇಲ್ಲೇ 10,000ಕ್ಕೆ ಚಲೋ ಮನೆನ ಸಿಕ್ಕೈತಲ್ಲ, ಮನೆ ಮುಂದೆನೂ ಚೆನ್ನಾಗೈತಿ ಜಾಗ ಅಂತ ಹೇಳ್ಬಿಟ್ಟು ಆ ಮನೆಗೆ ಬಂದ್ವಿ. ಆ ಮನೆಗೆ ಬಂದಮೇಲೆ 2 ವರ್ಷ ಇದ್ವಿ. ಅವ್ರು ನಾವು ಹೇಳಿದ್ಕೆ ಬಾಡಿಗೆನೂ ಕೂಡ ಕಡಿಮೆ ಮಾಡಿದರು ಈ ಮನೆನ. ಹಾಗಾಗಿ ಅಲ್ಲಿ ಇದ್ವಿ 2 ವರ್ಷ. ಮತ್ತು ಇನ್ನೇನು 11,000 12,000 ಕೊಡೋದು ಬಾಡಿಗೆ ಅಂತೇಳ್ಬಿಟ್ಟು ಇಲ್ಲೇ ಸಿಂಗಲ್ ಬೆಡ್ರೂಮು, ಮನೇನೂ ದೊಡ್ಡದೈತಿ, ಚೆನ್ನಾಗೈತಿ, ಏನು ವಾಟ್ರ್ ಪ್ರಾಬ್ಲಮ್ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ ಅಂಥೇಳಿ ಅವ್ರಿಗೆ ಹೇಳಿಬಿಟ್ವಿ ನಾವು. ಅವರು ಹ್ಞೂ ಅಂದರು. ಅವರು ಇಲ್ಲ ಬೇರೆ ಕಡೆ ಹೋಗಿರಿ ಅಂತ ಹೇಳಿಲ್ಲ. ಯಾಕಂದ್ರೆ ನಾವು ಜಗಳ ಮಾಡೋದು, ಕೂಗಾಡೋದು, ಗಲಾಟೆ ಮಾಡೋದು, ಅವ್ರಿಗೆ ಡಿಸ್ಟರ್ಬೆನ್ಸ್ ಆಗಿತ್ತು, ಓನರ್ಗೆ ಬೇಸ್ರ ಆಗಿತ್ತು ಅಂದ್ರೆ ಇಲ್ಲ ಬೇರೆ ಕಡೆ ನೋಡ್ಕೊರಿ ನೀವು ಮನೆ ಅಂತ ಹೇಳ್ತಿದ್ರು. ಬಟ್ ಅವ್ರು ಆ ಥರ ಹೇಳಿಲ್ಲ. ಅವರು ಹೇಳಿದರು ನಿಮ್ಮದೇನು ಗಲಾಟೆ ಇಲ್ಲ, ಏನಿಲ್ಲ, ಹುಡುಗಿ ನಮ್ಮ ನಾವೇ ಗಲಾಟೆ ಮಾಡಿದ್ರೂ ಅವ್ರಿಗೆ ಡಿಸ್ಟರ್ಬೆನ್ಸ್ ಅನ್ಸಂಗಿಲ್ಲ ನೋಡಿರಿ. ಅಷ್ಟು ಅವರು ನಮ್ಗೆ ಇದನ್ನು ಮಾಡಿದರು, ಖಾಲಿ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿಲ್ಲ. ಹಾಗಾಗಿ ನಮ್ಗೆ ಇಲ್ಲೇ ಮನೇನ ಆಯಿತು ಹೋಗ್ರಿ, ಮೇಲೇನ ಹೋಗ್ರಿ ನೀವು ಅಂತಂದರು. ಮತ್ತು ಮೇಲ್ಗಡೆನೇ ಶಿಫ್ಟ್ ಆದ್ವಿ ಫ್ರೆಂಡ್ಸು. ಅವತ್ತು ಸಂಡೇ ಚಿಕನ್ ಸಾಂಬಾರು ಮಾಡಿದ್ವಿ, ಎಲ್ಲರೂ ಊಟ ಮಾಡಿದ್ವಿ. ಊಟ ಮಾಡಿದ ಮೇಲೆ ಎಲ್ಲ ಹೊಂದಿಸ್ಕೊಳೋದು ಅದು ಕೆಲಸ ಇತ್ತು ನೋಡಿರಿ. ಹಾಗಾಗಿ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನನಗೆ. ಮತ್ತು ಸೋಮವಾರ ಬೆಳಗಿಂದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ ತಂಗಿಯರು ಅವತ್ತ ಹೋದರು ಸಂಡೇ ರಾತ್ರಿ. ಊಟ ಗೀಟ ಮಾಡಿಕೊಂಡು, ಅಂದರೆ ಮಧ್ಯಾಹ್ನ ಊಟ ಮಾಡಿದರು, ಮತ್ತೊಂದು ಸ್ವಲ್ಪ ಕೆಲಸ ಇತ್ತಲ್ಲ ಅದನ್ನೆಲ್ಲ ಮುಗಿಸಿ ಸಾಯಂಕಾಲ ಹೋದರು.
ಸಾಂಬಾರು ಮಾಡಿದ್ದೆ, ಚಿಕನ್ ಸಾಂಬಾರು. ಅಲ್ಲೇ ಹೋಗಿ ಅನ್ನ ಮಾಡ್ಕೊತೀವಿ ಅಂದರೆ ಇಲ್ಲೇ ಇರ್ತಿದ್ರು ಅವರು ಇನ್ನೂ ಒಂದು 2 ದಿವಸ. ಬಟ್ ಹುಡುಗಂಗೆ ಸ್ನಾನ ಮಾಡಿಸ್ಬೇಕಲ್ಲ, ಒಂದಿನ ಬಿಡೋಂಗಿಲ್ಲ. ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಎಣ್ಣೆ ಸ್ನಾನ ಇದೇ ಮುಖ್ಯ ಅವರಿಗೆ, ಎಣ್ಣೆ ಬೆಣ್ಣೆನೇ ಮುಖ್ಯ ಅಂತಾರೆ. ಹಾಗಾಗಿ ಆ ಮಕ್ಕಳಿಗೆ ಸ್ನಾನಕ್ಕೆ ಏನೂ ಇದ್ದಿದ್ದಿಲ್ಲ ಅವರು. ಮತ್ತು ಸೋಪು ಅದೆಲ್ಲ ಶಾಂಪು ಮತ್ತು ಅಲ್ಲಿಂದ ತರಬೇಕು, ಮತ್ತು ಇಲ್ಲಿಂದ ಒಯ್ಯಬೇಕು, ಬೇಡ ಹೋಗ್ತೀವಿ ತಗೋ ಮತ್ತು ಬರ್ತೀವಿ ಅಂತಂದ್ರು. ಹಾಗಾಗಿ ನಾನು ಆಯಿತು ಹೋಗ್ರಿ ಅಂತಂದು ಚಿಕನ್ ಸಾಂಬಾರು ಹಾಕಿಕೊಟ್ಟೆ ಫ್ರೆಂಡ್ಸ್. ಅಲ್ಲೇ ಹೋಗಿ ಊಟ ಮಾಡ್ತೀವಿ ಅಂದರು. ಮತ್ತು ಚಿಕನ್ ಸಾಂಬಾರು ಭಾಳ ಇತ್ತು, 2 ದಿನಕ್ಕೆ ಆಗೋಷ್ಟು ಮಾಡಿದ್ರು ನಮ್ಮ ಮನೆಯವರು. ತುಂಬ ಮಂದಿ ಇದ್ವಲ್ಲ, ಪದೇ ಪದೇ ಮಾಡಲ್ಲ, 15 ದಿವ್ಸಕ್ಕೊಮ್ಮೆ ಮಾಡ್ತೀವಲ್ಲ, ಹಂಗಾಗಿ ಒಂದಿನ ಮಾಡಿಬಿಟ್ರೆ 2 ದಿನಕ್ಕೆ ಆಗೋಷ್ಟು ಮಾಡಿರ್ತಾರೆ. ಅದನ್ನು ಕೊಟ್ಟು ಕಳಿಸಿದ್ದೆ, ಹೋಗಿದ್ರು ಅವರು. ಮರುದಿನ ಬೆಳಿಗ್ಗೆ ಪಲಾವು ಅಂದರೆ ಬಟಾಣಿ ಹಾಕಿ ಪಲಾವ್ ಮಾಡಿದ್ದೆ ಫ್ರೆಂಡ್ಸ್. ನಾಷ್ಟಕ್ಕೆ ನಮಿತಾ ಅವರು ತೊಗೊಂಡು ಹೋದರು ನಮ್ಮ ಮನೆಯವರು. ಅವ್ರು ಹೋದ್ಮೇಲೆ ನಾವಿಬ್ಬರು ಫ್ರೆಶ್ ಅಪ್ ಆಗಿ ಈಗ ಅದನ್ನು ಬಿಸಿ ಮಾಡಾಕತ್ತೀನಿ. ಒಂದು ಸ್ವಲ್ಪ ಬೆಚ್ಚಗಾಯಿತ್ತು, ಬಟ್ ಬಿಸಿ ಬಿಸಿ ಇದ್ರೇ ಚಂದ ಅದು ತಿನ್ನೋಕೆ. ನೋಡಿರಿ ಇಲ್ಲಿ ಬಿಸಿಗೆ ಇಟ್ಟಿದ್ದೀನಿ, ಚೆನ್ನಾಗಿ ಬಿಸಿ ಮಾಡಿಕೊಂಡು ಅದ್ರ ಜೊತೆಗೆ ಚಿಕನ್ ಸಾಂಬಾರು ಅಂತೂ ಸೂಪರಾಗಿತ್ತು, ಚೆನ್ನಾಗಿತ್ತು ಫ್ರೆಂಡ್ಸು. ಹಾಗಾಗಿ ನವ್ಯಾಗ ಬಿಸಿ ಮಾಡಿ ತಿನ್ಸಕ್ಕಂತ ಹಾಕ್ಕೊಂಡಿದ್ದೆ. ನೋಡಿರಿ ತೋರಿಸ್ತಾ ಇದ್ದೀನಿ. ಸಾಂಬಾರು ಇನ್ನೂ ಅಷ್ಟಕ್ಕೊಂಡ ಉಳಿದಿತ್ತು, ಭಾಳ ಉಳಿದಿತ್ತು. ಮತ್ತು ಮರುದಿನನೂ ಖಾಲಿಯಾಗಿತ್ತು, ಮರುದಿನ ಫುಲ್ ಡೇ ಆಗಿತ್ತು ಫ್ರೆಂಡ್ಸ್. ತೋರಿಸ್ತಾ ಇದ್ದೀನಿ ನೋಡಿರಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಅದನ್ನು ಬಿಸಿ ಮಾಡಿಕೊಂಡು ತಿನ್ನೋದೊಂದೇ ಕೆಲಸ ಫ್ರೆಂಡ್ಸ್. ನೋಡಿರಿ ಈಗ ತಿನ್ನಿಸ್ತಾ ಇದ್ದೀನಿ. ಇನ್ನೂ ನಾವು ಏನಂದರೆ ಮನೇನ ಸೆಟ್ ಮಾಡ್ಕೊತಾ ಇದ್ದೀವಿ. ಇನ್ನು ಸೋಮವಾರ ಬಂತಲ್ಲ, ಸಂಡೇನೂ ಒಂದು ಸ್ವಲ್ಪ ಉಳೀತು ಕೆಲಸ, ಎಲ್ಲ ಒಮ್ಮಕ್ಳೇ ಮಾಡ್ಕೊಂಬಿಟ್ರೆ. ಇದು ಪೇಂಟ್ ಬೇರೆ ಇನ್ನೂ ಸ್ಮೆಲ್ ಹೋಗಿರಲಿಲ್ಲ, ಪೇಂಟ್ ಸ್ಮೆಲ್ಲು ಮತ್ತು ಸುಸ್ತು ಜಾಸ್ತಿ ಆಗಿತ್ತು. ಹಾಗಾಗಿ ನಮ್ಮ ಮನೆಯವ್ರು ಎಷ್ಟಾಗುತ್ತೋ ಅಷ್ಟು ಮಾಡ್ಕೊ, ನಾನು ಬರ್ತೀನಿ, ಬಂದಮೇಲೆ ಮಾಡ್ತೀನಂತ ಅಂತಂದು ಹೇಳಿದರು. ನನಗಂತ್ರ ಅವತ್ತೇನು ಮಾಡೋಕೆ ಆಗಲಿಲ್ಲ ಕೆಲಸನ. ಆಕಿ ನಮ್ಮ ನವ್ಯ ಬರೀ ಮನೆ ತುಂಬಿತ್ತು ನೋಡಿರಿ, ಮನೆ ತುಂಬಿತ್ತು. ಮತ್ತು ಮರುದಿನ ಯಾರೂ ಮನೆಗಿಲ್ಲ ಅಂದ್ರೆ ಒಂಥರ ಅಳೋದು, ಗಲಾಟೆ ಮಾಡೋದು ಈ ಥರ ಮಾಡ್ತಾಳೆ. ಹಾಗಾಗಿ ಹೊರಗಡೆ ಅಡ್ಡಾಡ್ಸೋದು ಈ ಥರ ಎಲ್ಲ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಈಗ ನಾಷ್ಟ ಮಾಡಿದ ಮೇಲೆ ನೋಡಿರಿ ಚಹಾ ಬಿಸಿಗಿಟ್ಟಿನಿ ಫ್ರೆಂಡ್ಸ್. ಚಹಾ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಮ್ಯಾಟ್ ಇದ್ವು ಆ ಮನೆಗೆ ಹಾಕಿದ್ವಿ ನೋಡಿರಿ, ಅವೆಲ್ಲ ಧೂಳಾಗ್ಬಿಟ್ಟಿದ್ವು. ಯಾಕಂದ್ರೆ ಎಲ್ಲ ಸಾಮಾನು ತೊಗೊಂಬಂದ್ವಲ್ಲ ಅಲ್ಲಿಂದ ಇಲ್ಲಿಗೆ, ಆ ಮನೆ ಧೂಳು ಜಾಸ್ತಿ ಆಗಿಬಿಡ್ತು. ಹಾಗಾಗಿ ಆ ಮನೆ ಹಾಕಿರುವಂಥ ಮ್ಯಾಟ್ಗಳನ್ನೆಲ್ಲ ತೋರಿಸ್ಬೇಕಾಗಿತ್ತು. ತೋರಿಸಿ ನೆನೆಸ್ಬಿಟ್ಟು ಒಗೆದು ಹಾಕಬೇಕು. ಬಟ್ ಏನಂದರೆ ನಾವೇ ಬಾಲ್ಕನಿ ಒಳಗೆ ನಿಂದಿರ್ತೀನಿ ಅಂದ್ಲು. ಆಕೆಗೆ ಒಟ್ಟು ಎಲ್ಲಿ ಬಾಗಿಲಿರುತ್ತೆ, ಎಲ್ಲಿ ಓಪನ್ ಪ್ಲೇಸ್ ಇರುತ್ತೋ ಅಲ್ಲಿ ಸ್ಪೇಸ್ ಇರುತ್ತೋ ಅಲ್ಲಿ ಹೋಗಿ ನಿಂತ್ಕೋಬೇಕು, ನೋಡಬೇಕು, ಹೊರಗೆ ನೋಡ್ಕೊತ ನಿಂದಿರ್ಬೇಕು. ಅದು ಭಾಳ ಇಷ್ಟ ಆಕೆಗೆ. ಹಾಗಾಗಿ ಬಂದುಬಿಟ್ಟು ಅಲ್ಲಿ ಅಳ್ತಾ ಇದ್ಲು. ಈ ಜಗ್ಗೊಳಗೆ ಕುಡಿಯೋ ನೀರು ಬಗ್ಸಿಟ್ಕೊಂಡಿನಿ, ಯಾಕಂದ್ರೆ ಇನ್ನು ವಾಟರ್ದು ಫಿಲ್ಟ್ರ್ ಐತೆ ನೋಡಿರಿ ನಮ್ಮದು, ಅದನ್ನು ಕ್ಲೀನ್ ಮಾಡಬೇಕಾಯಿತು. ನಮ್ಮ ಮನೆಯವ್ರು ಬಂದು ಕ್ಲೀನ್ ಮಾಡಿ ನೀರು ಹಾಕ್ತೀನಿ ಈಗ ಅನ್ಕತ್ತ ಹಂಗೆ ಬಗಸ್ಕೊಂಡು ಕುಡೀರಿ ಅಂತಂದ್ರೆ. ಹಾಗಾಗಿ ಒಂದು ಜಗ್ ಬಗ್ಸಿಟ್ಬಿಟ್ರೆ ಹಗಲೆಲ್ಲ ಬಗಸ್ಕೊಳೋದು ತಪ್ಪುತ್ತೆ ಅಂಥೇಳಿ ಒಂದು ಜಗ್ ನೀರು ಬಗ್ಸಿಟ್ಟಿದ್ದೆ. ನವ್ಯನ ಅಲ್ಲಿ ಬಿಸ್ಲಿಗೆ ನಿಂದಿರಿಸಿದ್ದೆ. ಟೈಮ್ ಬಂದು ಒಂದು 10, 10:30 ಆಗಿದ್ದಿಲ್ಲ ಇನ್ನು. ಬೇಗನೆ ನಾಷ್ಟ ಮಾಡ್ಕೊಂಡ್ವಿ ಇಬ್ಬರು. ಬೇಗ ಬೇಗ ಮಾಡಿಕೊಂಡು ಬೇಗ ಬೇಗ ಕೆಲಸ ಮಾಡಬೇಕು ಅಂದ್ಕೊಂಡೆ. ಬಟ್ ಆಕಿ ಕೆಲಸ ಮಾಡೋಕೆ ಬಿಡಲಿಲ್ಲ. ಸುಸ್ತು ಬೇರೆ ಆಗಿದ್ಲು ಆಕಿನೂ, ನಿದ್ದೆನೇ ಇದ್ದಿದ್ದಿಲ್ಲ. ನಮ್ಮ ತಂಗಿ ನಾವು ಎಲ್ಲರೂ ಒಟ್ಟಿಗೆ ಮಕ್ಕೊಂಡಿದ್ವಿ ನೋಡಿರಿ ಹಾಲೊಳಗೆ. ಮಕ್ಕೊಂಡಿದ್ದೇ ಇಲ್ಲ, ಒಟ್ಟು ಮಕ್ಕೊಳಂಗಿಲ್ಲ. ಮನೆಗೆ ಯಾರು ಬಂದರು ಇದು ಪ್ಲೇಸು ಸ್ಥಳ ಚೇಂಜ್ ಆಯಿತು ಅಂದ್ರೆ ಬೇಗ ಮಕ್ಕೊಳಂಗೆ ಇಲ್ಲ ಫ್ರೆಂಡ್ಸ್ ಆಕಿ. ಆಮೇಲೆ ರಾತ್ರಿ ಎಲ್ಲ ಎದ್ದು ಕೂತ್ಕೊಂಡಿದ್ಲು ಜಾಗ ಚೇಂಜ್ ಆಗಿದ್ದಕ್ಕೆ. ಇದು ನೋಡ್ಬೋದು, ಮಂಗಳವಾರ ರಾತ್ರಿ ಪೂಜೆ ಮಾಡಿದ್ದು ಫ್ರೆಂಡ್ಸು. ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡೀನಿ, ಫ್ರೀ ಆದಾಗ ಮಾಡ್ಕೋಬೇಕು ಅನ್ನಿಸ್ದಾಗ ವಿಡಿಯೋ ಮಾಡ್ಕೊಂಡೀನಿ. ಯಾಕಂದ್ರೆ ಮನೆ ಶಿಫ್ಟಿಂಗ್ ಅಂದ್ರೇನು ಸಾಮಾನ್ಯ ಅಲ್ಲ, ಎಲ್ಲ ಶಿಫ್ಟ್ ಆದಮೇಲೆ ಮತ್ತೆ ಹೊಂದಿಸ್ಕೋಬೇಕು. ಹೊಂದಿಸ್ಕೊಂಡಾದಮೇಲೆ ಸುಸ್ತಾಗ್ಬಿಡ್ತೀವಿ. ಡಸ್ಟ್ ಅಲರ್ಜಿ ಬೇರೆ ಆದಂಗಾಗಿ ತಲೆನೋವು, ನೆಗಡಿ ಈ ಥರ ಎಲ್ಲ ಆತು. ತೀರಾ ಅಷ್ಟೊಂದೇನು ಆಗಲಿಲ್ಲ ಜೋರು, ಸ್ವಲ್ಪ ಸುಸ್ತು ಥರ ಆಗಿತ್ತು. ಹಾಗಾಗಿ ಈಗ ಹೊರಗಡೆ ಸಾಯಂಕಾಲ, ಮಂಗಳವಾರ ಸಾಯಂಕಾಲ ಹೊರಗಡೆ ಪೂಜೆ ಮಾಡಿ ಒಳಗಡೆ ದೀಪ ಹಚ್ಚಿದ್ದೆ, ಊದಿನ ಕಡ್ಡಿ ಬೆಳಗಬೇಕು ಅಂತೇಳಿ ಹೂ ಏರಿಸ್ತಾ ಇದ್ದೀನಿ ನೋಡಿರಿ. ಹಿಂದ್ಗಡೆ ಸೋಮವಾರ ಬಾಲ್ಕನಿಗೆ ಪೇಂಟ್ ಮಾಡಿದ್ದಿಲ್ಲ, ನಾವೇ ನಿಂತಿದ್ದು ನೋಡ್ರಿ ಆಗೆಲ್ಲ, ಅದನ್ನು ಕೂಡ ಪೇಂಟ್ ಮಾಡಿಕೊಟ್ರು. ಚೆನ್ನಾಗಿ ಕಾಣಿಸ್ತೈತಿ ಈಗ. ಮುಂಚೆ ಅದನ್ನು ಪೇಂಟ ಮಾಡಿದ್ದಿಲ್ಲ ಅವ್ರು, ಮರ್ತು ಬಿಟ್ಟಿದ್ರು ಅಂತ ಪೇಂಟ್ ಮಾಡೋರು. ಹಂಗಾಗಿ ಮತ್ತು ಸೋಮವಾರ ಪೇಂಟ್ ಮಾಡಿಕೊಟ್ರು ಫ್ರೆಂಡ್ಸ್, ಚೆನ್ನಾಗಿ ಕಾಣಿಸ್ತೈತೆ ಅದು ಕೂಡ. ಈಗ ನೋಡ್ಬೋದು, ದೇವ್ರಿಗೆ ದೀಪ ಹಚ್ಚಿನಿ, ಹೂ ಏರಿಸಿ ಊದಿನ ಕಡ್ಡಿ ಬೆಳಗಬೇಕು. ಚೆನ್ನಾಗೈತಿ ನೋಡಿರಿ ಫ್ರೆಂಡ್ಸ್. ಈ ಥರ ಸ್ಟೆಪ್ ಬೈ ಸ್ಟೆಪ್ ಅದಾವಲ್ಲ, ಎಷ್ಟಾದರೂ ಫೋಟೋ ಇಟ್ಕೊಂಡು ಪೂಜೆ ಮಾಡ್ಬೋದು. ಬಟ್ ಅದು ಒಂದೇ ಒಂದು ಕಲ್ಲು ಇಟ್ಟಿರ್ತಾರೆ ದೇವ್ರ ಮನೆಯೊಳಗೆ, ಅಷ್ಟೊಂದು ಅಷ್ಟೇ ಜಾಗದೊಳಗೆ ನಾವು ಫೋಟೋ ಇಟ್ಕೋಬೇಕಾಗತ್ತೆ. ಜಾಸ್ತಿ ಫೋಟೋ ಇಟ್ಕೊಳಕ್ಕಾಗಲ್ಲ. ಜಾಸ್ತಿ ಫೋಟೋ ಇದ್ರೂ ಕೆಲಸ ಜಾಸ್ತಿ ಆಗುತ್ತೆ ಬಿಡಿರಿ. ಇವಾಗೆಲ್ಲ ಸಿಂಪಲಾಗಿ ಒಂದು ಕಳಸ ಕುಂದ್ರಿಸ್ತಾರೆ, ಒಂದು ಮೂರು ದೇವ್ರದ್ದು ಫೋಟೋ ಒಂದೇ ದೇವ್ರ ಫೋಟೋದಲ್ಲೇ ಮೂರು ದೇವ್ರದ್ದು ಫ್ರೇಮ್ ಇರುತ್ತೆ ಅಂತ ಫೋಟೋ ಇಟ್ಟು ಪೂಜೆ ಮಾಡ್ಕೊಂಬಿಡ್ತಾರೆ. ಅದೇನು ಒಂದು ಬೇಗ ಆಗಿಬಿಡ್ತೈತಿ ಪೂಜೆ. ಬಟ್ ನಾವು ಇವನ್ನೆಲ್ಲ ಜಾಸ್ತಿ ಮಾಡ್ಕೊಂಡಂಗೆಲ್ಲ ಪೂಜೆ ಲೇಟ್ ಆಗುತ್ತೆ, ಟೈಮ್ ಹಿಡಿತೈತಿ ಭಾಳ. ಎಷ್ಟು ನಾವು ಆದಷ್ಟು ಕಡಿಮೆ ಮಾಡ್ಕೊತೀವೋ ಅಷ್ಟು ಬೇಗ ಪೂಜೆ ಮುಗಿತೈತಿ. ಎಷ್ಟು ಜಾಸ್ತಿ ಫೋಟೋ ಅವು ಮೂರ್ತಿ ವಸ್ತುಗಳನ್ನ ಜಾಸ್ತಿ ಮಾಡ್ಕೊತೀವಿ ನೋಡಿರಿ, ಅಷ್ಟು ಟೈಮು ಜಾಸ್ತಿ ಹಿಡಿತೈತಿ ಪೂಜೆಗೂ ಕೂಡ. ಈ ಥರ ಎಲ್ಲ ನಾವು ಸ್ಟೋರೇಜು ಏನಾದರೂ ಇದ್ರೆ ಅದನ್ನ ಕೆಳಗಡೆ ಇಟ್ಕೊಂಡೀನಿ. ಮೇಲ್ಗಡೆ ಮತ್ತು ಕೆಳಗಡೆ ದೇವ್ರ ಫೋಟೋ ಇಟ್ಟು ಪೂಜೆ ಮಾಡಿದ್ದೀನಿ ಫ್ರೆಂಡ್ಸ್. ನೋಡ್ಬೋದು, ಹೊಸ್ಲಿಗೆ ಊದಿನ ಕಡ್ಡಿ ಬೆಳಗ್ತಾ ಇದ್ದೀನಿ. ಇಲ್ಲಿ ಕಾಯಿ ಕಟ್ಟಕ್ಕೆ ಒಂದು ಮಳೆ ಬಡ್ದಿದ್ರು. ಅಲ್ಲಿ ಕಬ್ಬಾಳಮ್ಮ ದೇವಿದು ಅದು ಕಾಯಿ ಭಾಳ ವರ್ಷ ಆಯಿತು, ಆಲೇ 4 ವರ್ಷ ಆಯಿತು. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನನ್ನ ಮಾನಿಟೈಸೇಷನ್ ಆನ್ ಆಯ್ತು ನೋಡಿರಿ. ಆವಾಗ ಹೋಗಿದ್ವಿ ನಾವು ಅಲ್ಲಿ ಕಬ್ಬಾಳಮ್ಮ ದೇವಿಗೆ. ಆವಾಗ ತೊಗೊಂಬಂದಿದ್ವಿ ಅದನ್ನು ಕಾಯಿ ತೊಗೊಂಬಂದು ಆ ಮನೆಗೆ ಕಟ್ಟಿದ್ವಿ. ಬಟ್ ಬಾಗಿಲು ಕೆಳಗಡೆನೇ ಕಟ್ಬೇಕು ಅದನ್ನು. ಅಲ್ಲಿ ಮಳೆ ಇರಲಿಲ್ಲ, ಮಳೆ ಹೊಡೆದ್ರೆ ಮತ್ತು ಅವ್ರು ಏನಾರ ಅಂತಾರೆ ಅಂತೇಳ್ಬಿಟ್ಟು ಮಳೆ ಹೊಡ್ಯಕ್ಕೆ ಹೋಗಲಿಲ್ಲ. ಇಲ್ಲಿ ಮಳೆ ಹೊಡೆದಾರ ಈ ಮನೆಯೊಳಗೆ. ಆದಷ್ಟು ನಾವೇನು ಮಳೆ ಹೊಡ್ಕೊಳೋದೇ ಬೇಡ. ನಾವು ಒಂದು ತಿರುಪತಿ ವೆಂಕಟೇಶ್ವರನ ಕ್ಯಾಲೆಂಡ್ರ್ ಭಾಳ ಹಳೇದದ, ಇನ್ನೊಂದು ಹೊಸಾದೈತಿ, ಅದನ್ನು ಹಾಕ್ರಿ ಇದನ್ನು ತೆಗೀರಿ ಅಂತ ಹೇಳೀನಿ. ಆಯಿತು, ನೆಕ್ಸ್ಟ್ ತೆಗ್ದು ಹಾಕ್ತೀನಿ ಬಿಡು ಅಂತಂದರು. ಆ ರೂಮಿಗೆ ಹಾಕ್ರಿ ಅದನ್ನು, ಇದು ಹೊಸದು ಇಲ್ಲಿ ಹಾಕ್ರಿ ಅಂತ ಹೇಳೀನಿ, ಹಾಕ್ತೀನಂತ ಹೇಳಿದಾರೆ. ಪೂಜೆ ಆಯಿತು ಫ್ರೆಂಡ್ಸು. ನೋಡಿರಿ, ಅವತ್ತನ ಅಷ್ಟೇ ವಿಡಿಯೋ ಮಾಡಿಕೊಂಡೆ. ಮತ್ತಿದು ಬುಧವಾರದ ವ್ಲಾಗ್. ಬುಧವಾರ ದಿವಸ ಆಲೂಗಡ್ಡೆ ಕುದಿಯೋಕಿಟ್ಟಿದ್ದೆ. ನೋಡ್ಬೋದು ಫ್ರೆಂಡ್ಸು, ನಮ್ಮದು ಗ್ಯಾಸ್ ಸ್ಟೋವ್ ಇಷ್ಟು ಇಷ್ಟು ಖರಾಬಾಗಿ ಒಲೆ ಉರಿತೈತಿ ಫ್ರೆಂಡ್ಸ್. ಆಲೂಗಡ್ಡೆ ಪಲ್ಯ ಮಾಡೋಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು, ಕೊತ್ತಂಬರಿ ಎಲ್ಲ ರೆಡಿ ಮಾಡ್ಕೊಂಡೀನಿ. ದೋಸೆ ಹಿಟ್ಟಿಗೆ ಉಪ್ಪು ಹಾಕೀನಿ, ಒಂದು ಚೂರೇ ಚೂರು ಚಿಟಿಕೆ ಅಷ್ಟು ಇದನ್ನು ಹಾಕಿದ್ದೀನಿ. ಏನಪ್ಪ ಅಂದರೆ ಸೋಡಾ ಪುಡಿ. ಸೋಡಾ ಪುಡಿ ಹಾಕಲ್ಲ, ಒಂದು ಚಿಟಿಕೆ ಅಷ್ಟು ಮಾತ್ರ ಹಾಕಿದ್ದೀನಿ. ಬಾಳೆಹಣ್ಣು ತೊಗೊಂಬಂದಿದ್ರು, ಇಟ್ಟಿದ್ದೀವಿ ನೋಡಿರಿ. ಈಗ ಆಲೂಗಡ್ಡೆ ಪಲ್ಯ ಮಾಡಿ ಚಾಕನ್ನು ಕಾಸ್ಬೇಕು ಮತ್ತು ದೋಸೆ ಹಾಕಬೇಕು. ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡೀನಿ ಫ್ರೆಂಡ್ಸು, ಜಾಸ್ತಿ ಏನು ವಿಡಿಯೋ ಮಾಡ್ಕೊಂಡಿಲ್ಲ. ಒಂದು 3 ದಿನದ ವ್ಲಾಗ್ ಸೇರಿಸಿ ಒಂದೇ ವಿಡಿಯೋ ಮಾಡಿ ಹಾಕಿದ್ದೀನಿ ಫ್ರೆಂಡ್ಸು. ಟ್ರೈ ಮಾಡ್ತೀನಿ ದಿನ ವಿಡಿಯೋ ಮಾಡಿ ದಿನ ಹಾಕೋಕೆ. ಬಟ್ ಏನಂದರೆ ವ್ಯೂಸ್ ಕಡಿಮೆ ನಮಗೆ. ವ್ಯೂಸ್ ಚೆನ್ನಾಗಿ ಬಂದರೆ ದಿನಾಲು ಹಾಕೋಕೆ ಮನಸ್ಸು ಬರುತ್ತೆ, ವಿಡಿಯೋ ಮಾಡೋಕ್ಕೊನಕ್ಕೂ ಮನಸ್ಸು ಬರ್ತೈತಿ. ವ್ಯೂಸ್ ಚೆನ್ನಾಗಿಲ್ಲ ಅಂತಂದ್ರೆ ವಿಡಿಯೋ ಹಾಕೋಕೆ ಮನಸ್ಸೇ ಆಗಲ್ಲ. ನಾವು ಎಷ್ಟು ಕಷ್ಟಪಟ್ರೂ ಇಷ್ಟೇ ಬಿಡು, ನಮ್ಮಂಥವ್ರಿಗೆ ಸಪೋರ್ಟ್ ಸಿಗಲ್ಲ ಅನ್ನಿಸಿ ಸುಮ್ಮನೆ ಬಿಟ್ಬಿಡ್ತೀವಿ. ನೋಡೋಣ ಏನೇನಾಗುತ್ತೆ ಮುಂದೆ. ಕಂಟಿನ್ಯೂ ಅಂತೂ ಮಾಡ್ತೀನಿ, ಬಿಡೋಂಗಿಲ್ಲ. ನನಗೆ ವಿಡಿಯೋ ಮಾಡ್ಕೋಬೇಕು, ವಿಡಿಯೋ ಹಾಕಬೇಕು ಅಂತ ಬಂದುಬಿಟ್ರೆ ನಾನು ಮಾಡಿಬಿಡ್ತೀನಿ ಫ್ರೆಂಡ್ಸ್. ನೋಡಿರಿ, ದೋಸೆ ಮಾಡಿದ್ನಲ್ಲ, ದೋಸೆ ಬೇಗ ಎದ್ದೇಳ್ತಾ ಇಲ್ಲ, ಫಸ್ಟ್ ಅದು ಪಳಗಬೇಕು. ಇಷ್ಟೇ ಇವತ್ತಿನ ವ್ಲಾಗು. Thanks for watching.